ದೇವ, ಎಂತ ವಿಚಿತ್ರ ಹಾಡುತ್ತಿರುವೆ ಈ ಬಡವ ಶಿವಪ್ಪನ ಬಾಯಲ್ಲಿ. ತಂದೆ ತಂದೆ ಕರಿಸಿದ್ದೇಶ್ವರ, ತಂದೆ ಎಂಬ ಮಮಕಾರವೇ ಮರೆತು ನನ್ನ ಮಕ್ಕಳು ಮದುವೆ ಎಂದರೆ ಗೊಂಬೆ ಆಟವಾಗಿದೆ. ನನ್ನ ಮಗನನ್ನು ಬೆಳೆಸಿ ದೊಡ್ಡವನಾಗಿ ಮದುವೆ ಮಾಡಬೇಕೆಂದು ಆಸೆ ಪಟ್ಟೆ. ಅವನನ್ನು ಓದಿಸಿ ಕಳಿಸಿಕೆ ಬೆಂಗಳೂರಿಗೆ ಕಳಿಸಿದ್ದೆ. ಅವನು ಪಾಟಿ ಪಾರಿವಾಳನ್ನ ತಂದ. ಒಬ್ಬಳೇ ಮಗಳೆಂದು ಮುದ್ದಾಗಿ ಸಾಕಿದ ನನ್ನ ಮಗಳು ಶ್ರೀಮಂತರ ಮನೆ ಸೊಸೆಯಾದಳು. ನನ್ನ ಮನೆತನ ಎಂದರೆ ಕೆಳೆದುಕೊಳ್ಳುತ್ತಾನೆ ಆ ದುಟ್ಟ ಶ್ರೀಮಂತ. ನನ್ನ ಮಗಳನ್ನು ಹೇಗೆ ನೋಡಿಕೊಳ್ಳುತ್ತಾನೋ ನನಗೂ ಒಂದು ಗೊತ್ತಿಲ್ಲ.
ಅಪ್ಪ, ಯಾಕಪ್ಪ ಕಣ್ಣಲ್ಲಿ ನೀರು? ಆ ಶ್ರೀಮಂತ ಮತ್ತೇನಾದರೂ ಒಂದನೇ?
ರಮೇಶ, ಇಲ್ಲಪ್ಪ ಇಲ್ಲ, ಇದು ಶ್ರೀಮಂತರ ಕಣ್ಣೀರಲ್ಲಪ್ಪ, ಶ್ರೀಮಂತರ ಕಣ್ಣೀರಲ್ಲ. ತಂದೆ ಎಂಬುವ ಮಮಕಾರವನ್ನು ಮರೆತು ನನ್ನ ಮಕ್ಕಳು ಮದುವೆ ಎಂದರೆ ಗೊಂಬೆ ಆಟ ಆಗಿದೆ. ಅಪ್ಪ, ಗೊಂಬೆ ಆಟ ಆಗಿದೆ. ಸವಿತಾ ನನ್ನ ತಾಯಿ ಅಂತ ತಿಳಿದಿದ್ದೆ, ಅವಳು ಯಾರಿಗೆ ತಿಳಿಯದೆ ಮದುವೆಯಾಗಿ ಹೋದಳು.
ಅಪ್ಪ, ಅವರ ದೈವ ಹಣವರಕ್ಕೆ ಹೊಣೆ ಯಾರಪ್ಪ, ಹೊಣೆ ಯಾರು? ನೋಡಿಯಪ್ಪ, ನೀವು ಆಯಾಸ ಮಾಡಿಕೊಳ್ಳಬೇಡಿ.
ರಮೇಶ, ಊರು ಜನರು ಏನು ಹೇಳುತ್ತಿದ್ದಾರೆ ಗೊತ್ತೇ? ಈ ಶಿವಪ್ಪ ಮಗಳನ್ನು ಮದುವೆ ಮಾಡಿಕೊಳ್ಳಲಿಲ್ಲ, ಶಿವಪ್ಪನ ಮಗಳು ಎಂದು ಶ್ರೀಮಂತರ ಸೊಳ್ಳೆ ಮಗಳೆಂದು ಮಾತಾಡುತ್ತಿದ್ದಾರೆ ಈ ಊರ ಜನರು.
ಅಪ್ಪ, ಅಂತ ಹೇಸಿಗೆ ತಿನ್ನುವ ಹಾದರ ಹೆಣ್ಣಲ್ಲಪ್ಪ ನನ್ನ ತಂಗಿ. ಅವಳ ಬಾಳು ಈಗ ಬಂಗಾರವಪ್ಪ ಬಂಗಾರ. ಶ್ರೀಮಂತ ಮಗನಾಗಿ ಹುಟ್ಟಿದ ಜಗದೀಶ್ ದೇವರಪ್ಪ ದೇವರು.
ಇದೇ ದುರ್ಗಮ್ಮ.
ಆ ನನ್ನ ತಂಗಿ ಇದೇ ನಮ್ಮ ದುರ್ಗಾದೇವಿ ದೇವಸ್ಥಾನದಲ್ಲಿ ಮದುವೆಯಾದಳಂತಪ್ಪ, ಮದುವೆಯಾದಳಂತೆ.
ಸತೀಶ, ನೀನು ಹೇಳುವ ಮಾತು ಇದು ಸತ್ಯವೇನಪ್ಪ? ಸತ್ಯ?
ಹೌದಪ್ಪ, ಅವಳು ಈಗ ಜಗದೀಶನ ಹೆಂಡತಿ.
ಅಯ್ಯೋ, ಇದೆಯೇ ಒಬ್ಬ ಮಗಳನ್ನು ಯೋಗಸಭ ನೋಡಲು ಅವಕಾಶ ಕೊಡಲಿಲ್ಲವೇ ಈ ದೇವರು? ರಮೇಶ, ನೀನಾದರೂ ಹೋಗಿ ನಿನ್ನ ತಂಗಿ ಯೋಗಸಭೆಯನ್ನು ಕೇಳಿಕೊಂಡು ಬಾರಪ್ಪ ಈ ನಿನ್ನ ತಂಗಿಗೆ.
ಬೇಡಪ್ಪ, ಬೇಡಪ್ಪ, ನಾವೆಂದರೆ ಮೊದಲೇ ಕೆಂಡ ಕಾಳುವ ಶ್ರೀಮಂತ. ನಮ್ಮ ಮೇಲಿನ ಸೇಡಿಗಾಗಿ ನನ್ನ ತಂಗಿಯ ಬಾಳಿನಲ್ಲಿ ಆಟವಾಡಬಾರದಪ್ಪ, ಆಟವಾಡಬಾರದು.
ಹೌದಪ್ಪ, ಹೌದು. ನಾನು ಸ್ವಲ್ಪ ಒಳ ಕಡೆ ಹೋಗಿ ಬರುತ್ತೇನೆ. ನೀನು ಹೋಗಿ ನನ್ನ ಮಗಳ ಬಗ್ಗೆ ಸ್ವಲ್ಪ ವಿಚಾರ ಮಾಡಿಕೊಂಡು ಬಾರಪ್ಪ.
ಆಯ್ತಪ್ಪ, ನನ್ನದು ಸ್ವಲ್ಪ ಊರಿನಲ್ಲಿ ಕೆಲಸವಿದೆ, ಹಾಗೆ ತಂಗಿಯ ಬಗ್ಗೆ ವಿಚಾರಿಸಿಕೊಂಡು ಬರುತ್ತೇನೆ.
ನಡೆಯಪ್ಪ ರಮೇಶ ಮಗನೇ.
ಯಾಕೆಂದರೆ ಕಟುಕರ ಕೈಯಲ್ಲಿ ಕುರಿ ಕೊಟ್ಟಂತಾಗಿದೆ ನಮ್ಮ ಬಾಳು.
ರಮೇಶ, ನೀನು ಹೇಳುತ್ತಿರುವ ಈ ಮಾತು ಸತ್ಯಪ್ಪ, ಸತ್ಯ. ನನ್ನ ಮಗಳನ್ನು ಕಟಕರ ಕೈಯಲ್ಲಿ ಕೈ ಕೊಟ್ಟಂತಾಗಿದೆ ಈ ನನ್ನ ಬಾಳು. ರಮೇಶ, ನಡೆಯಪ್ಪ, ಹೋಗೋಣ.
ಸ್ವಾಮಿ ಕರೆಸಿದ್ದೇಶ್ವರ, ಈ ನಿನ್ನ ದಯದಿಂದ ನನ್ನ ಇಂಟರ್ವ್ಯೂ ಪಾಸ್ ಆಗಿದೆ. ಇನ್ನು ಆರ್ಡರ್ ಕಾಪಿ ಒಂದು ಬಂದರೆ ಬಡತನದ ಅಲೆಯಲ್ಲಿ ಜೀವನ ಸಾಗಿಸುತ್ತಿರುವ ನನ್ನ ತಂದೆಯ ಸಿರಿತನ ದೀಪವನ್ನು ಹಚ್ಚಿ ಪಾಪ ನನ್ನ ಅಣ್ಣ ನನ್ನ ತಂದೆ ಬಹಳ ಕಷ್ಟಪಟ್ಟಿದ್ದಾರೆ. ಅವರ ಸುಖಕ್ಕಾಗಿ ನಾನು ದುಡಿಯಲೇಬೇಕು. ಓ, ಮನೆಯಲ್ಲಿ ನನ್ನ ಹೆಂಡತಿ ಎಷ್ಟೋ ದಾರಿ ಕಾಯ್ತಾ ಇದ್ದಾಳೇನೋ. ಮೊದಲು ಹೋಗಿ ನನ್ನ ಕೆಲಸದ ವಿಷಯ ತಿಳಿಸುತ್ತೇನೆ.
ಹಲೋ ಸತೀಶ್, ಎಲ್ಲಿಗೆ ಹೊರಡುವ ಆಗಿದೆ ಅಲ್ಲ? ಹಾಯ್ ಧನರಾಜ್, ಇಷ್ಟು ದಿನ ಎಲ್ಲಿದ್ದೆ? ಭೇಟಿನೇ ಇಲ್ಲ.
ಊರಿನ ಸುದ್ದಿ ನಿನಗೆ ಗೊತ್ತಿಲ್ಲವೇ ಸತೀಶ್? ಮೊದಲು ನೀನು ಎಲ್ಲಿಗೆ ಹೊರಟಿದೆ ಎಂದು ಹೇಳು, ಆ ನಂತರ ಸವಿಸ್ತಾರವಾಗಿ ಎಲ್ಲವನ್ನು ಹೇಳುತ್ತೇನೆ.
ಧನರಾಜ್, ಏನು ಹೇಳುವೆ ನೀನು? ನಾನು ಒಂದು ವಾರದಿಂದ ಬೆಂಗಳೂರಿನಲ್ಲಿದ್ದೆ.
ನೋಡು ಸತೀಶ್, ನಿನ್ನ ಎದೆ ಹಾತನ್ನು ಗಟ್ಟಿ ಮಾಡಿಕೋ, ಏಕೆಂದರೆ ಕಲಿಯುಗ ಬಹಳ ಕೆಟ್ಟದು.
ಅಂದರೆ ನಿನ್ನ ಮಾತಿನ ಅರ್ಥ ಧನರಾಜ್?
ಸತೀಶ್, 7 ದಿನಗಳ ಹಿಂದೆ ಆ ಶ್ರೀಮಂತ ಜಗದೀಶ ನಿನ್ನ ತಂಗಿಯನ್ನು.
ಧನರಾಜ್!
ಸತೀಶ್, ಕಿರಿಚಬೇಡ ಸತೀಶ್, ಕಿರಿಚಬೇಡ. ಈಗಾಗಲೇ ಜೀವನ ಸಾಗಿಸುತ್ತಿದ್ದಾಳೆ ಅವನ ಹೆಂಡತಿಯಾಗಿ ನಿನ್ನ ತಂಗಿ.
ಧನರಾಜ್, ಇದಕ್ಕೆ ನನ್ನ ತಂದೆ ನನ್ನನ್ನು ಒಪ್ಪಿದಾರ?
ಸತೀಶ್, ನಾಯಿಯನ್ನು ತಂದು ಸಿಂಹಾಸನದ ಮೇಲೆ ಕುಣಿಸಿದರೆ ಅದು ನಾಯಿನೇ ಹೊರತು ಸಿಂಹ ಅಲ್ಲ.
ಅಂದರೆ
ಸತೀಶ್, ನಾನು ಒಂದು ತಾಸಿನ ಹಿಂದೆ ನಿಮ್ಮ ಮನೆ ಕಡೆಗೆ ಹೋಗಿದ್ದೆ. ನೀನು ಇದೆಯಾ ಎಂದು ಸೀದಾ ಒಳಗಡೆನೆ ಹೋಗಿಬಿಟ್ಟೆ. ಆದರೆ ನನಗೆ ವಿಚಿತ್ರ ದರ್ಶನವೇ ಆಯಿತು.
ಧನರಾಜ್, ನೀನು ಹೇಳುವ ಮಾತಿನ ಅರ್ಥ?
ಸತೀಶ್, ನಿನ್ನ ಅಣ್ಣ ಅಂದ್ರೆ ಧರ್ಮದ ಅಣ್ಣ ರಮೇಶ ನಿನ್ನ ಹೆಂಡತಿಯ ಜೊತೆ ಕಾಮದ ತೀಟೆಯನ್ನು ತೀರಿಸಿಕೊಳ್ಳುತ್ತಿದ್ದ.
ಧನರಾಜ್, ದೇವರಂತ ನನ್ನ ಅಣ್ಣನ ಮೇಲೆ ಪಾಪದ ಹೊರೆ ಹೊರಿಸಿರುವ ನೀನು ನನ್ನನ್ನ ಅಂತವನಲ್ಲ. ನನ್ನ ಹೆಂಡತಿ ಅಂದರೆ ತಾಯಿಯನ್ನು ಕರೆಯುವವನು, ಅಂತ ಹೇಸಿ ಕೆಲಸಕ್ಕೆ ಕೈ ಹಾಕೋನಲ್ಲ. ಅಣ್ಣ ನನ್ನ ಪಾಲಿನ ದೇವರ ಇದ್ದಾಗೆ ತಿಳಿತೆ.
ಸತೀಶ್, ಇದ್ದ ವಿಷಯ ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದರಂತೆ.
ಧನರಾಜ್, ನೀನು ಹೇಳುವ ಮಾತು.
ಸತೀಶ್, ಇದು ಕಲಿಯುಗ. ಒಂದೇ ತಾಯಿ ಗರ್ಭದಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರ ಮೇಲೆ ನಂಬಿಕೆ ಇಲ್ಲದಿರುವಾಗ ಅವನು ಎದೆ ಪಾಪದಿಂದ ಬಿದ್ದಿರುವ ನಿಮ್ಮ ಅಣ್ಣನ ಮೇಲೆ ನೀನು ನಂಬಿಕೆ ಇಟ್ಟಿವೆ ಅಂದ್ರೆ ನಿನ್ನಂತ ಮುಟ್ಟಾಳ ಯಾರು ಇಲ್ಲ.
ಧನರಾಜ್, ನೀ ಅಂದರೆ ನೀನು ಹೇಳುವ ಮಾತಿನ ಅರ್ಥ?
ಸತೀಶ್, ರಮೇಶನು ನೀನು ಸಾಕಿದ ನಾಯಿ. ಅವನಿಗೇನು ಅಣ್ಣನ ಹೆಂಡತಿ, ತಮ್ಮನ ಹೆಂಡತಿ. ಅವನಿಗೆ ಕಾಮದ ತೀಟೆ ತೀರಿಸಿಕೊಳ್ಳುವುದು ಒಂದೇ ಅವನ ಆಶಯ. ಧನರಾಜ್,
ನೀನು ಹೇಳ್ತಿರುದು ಸುಳ್ಳಾದರೆ ಸ್ನೇಹ ಎಂಬ ಸೇತೆ ಒಡೆದು ನಿನ್ನ ಪ್ರಾಣ ಜೊತೆ ಚೆಲ್ಲಾಟ ಆಡುವೆ, ಜ್ಞಾಪಕ ಇಟ್ಕೋ.
ಸತೀಶ್, ಸತೀಶ್, ನಾನು ಹೇಳಿದ ವಿಷಯ ಏನಾದರೂ ನಿಜವಾದರೆ ನೀನು ನಿನ್ನ ಅಣ್ಣನನ್ನು ಮನೆಯಿಂದ ಹೊರಗಡೆ ಹಾಕಬೇಕು. ಅಷ್ಟೇ ಅಲ್ಲ ಸತೀಶ್, ನಿನ್ನ ಅಪ್ಪನನ್ನು ಕೂಡ ಎದುರಾಕಿರುವ ಈ ಧೈರ್ಯ ಇದ್ದರೆ ನಡೆ ಹೋಗೋಣ. ನೀನು ಹೇಳುವುದು ಏನಾದರೂ ಸುಳ್ಳಾದರೆ
ನಿನಗೆ ಉಳುಗಾಲನೇ ಇಲ್ಲಲೇ ಮಗನೇ, ನಡೆ ಹೋಗೋಣ.
ನಡೆ.